ಉರಿಲಿಂಗ ಪೆದ್ದಿ ಮಠದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿಯವರ ಹೇಳಿಕೆ ಖಂಡಿಸಿ ವಕೀಲರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸುವ ವೇಳೆ ಮನವಿ ಸ್ವೀಕರಿಸಲು ಬಾರದ ಡಿಸಿ ವಿರುದ್ಧ ವಕೀಲರ ಸಂಘ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ನಿನ್ನೆ ಇದೇ ವಿಚಾರಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ಬಿಎಂ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ವಕೀಲರು ಇಂದು ಎರಡನೇ ದಿನದ ಹೋರಾಟಕ್ಕೆ ಕರೆಕೊಟ್ಟ ಹಿನ್ನೆಲೆಯಲ್ಲಿ ನ್ಯಾಯಾಲಯದ ಸಂಕೀರ್ಣದಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಎನ್ಆರ್ ವೃತ್ತದ ಬಳಿ ಮಾನವ ಸರಪಳಿ ರಚಿಸಿ ಡಿಸಿ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಬಳಿಕ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಮಾಯಿಸಿ ಪ್ರತಿಭಟನೆ ನಡೆಸಿ ಬಳಿಕ ಮಾತನಾಡಿ, ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ವಿರುದ್ಧ ಮಾತನಾಡಿದ ಉರಿಲಿಂಗ ಪೆದ್ದಿ ಮಠದ ಮಠಾಧೀಶರಾದ ಜ್ಞಾನಪ್ರಕಾಶ ಸ್ವಾಮೀಜಿಯವರ ವಿರುದ್ಧ ವಕೀಲರ ಸಂಘದಿಂದ ನಿನ್ನೆ ಪ್ರತಿಭಟನೆ ನಡೆದಾಗ ಜಿಲ್ಲಾಧಿಕಾರಿಯವರು ಕಚೇರಿಯಲ್ಲೇ ಇದ್ರೂ ಮನವಿ ಸ್ವೀಕರಿಸಲು ಬಾರದೆ ಉದ್ದಟತನ ತೋರಿದ್ದಾರೆ ಎಂದು ದೂರಿದರು. ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಬೇಕಾಗಿರುವ ಜಿಲ್ಲಾಧಿಕಾರಿ ನ್ಯಾಯಸಮ್ಮತ ಬೇಡಿಕೆಗಾಗಿ ಹೋರಾಟ ನಡೆಸುವ ವೇಳೆ ನಮ್ಮ ಮನವಿಯನ್ನೇ ಸ್ವೀಕರಿಸಲು ಬಾರದಿರುವುದು ಬೇಸರದ ಸಂಗತಿ. ನಮಗೆ ಈ ರೀತಿ ಆದರೆ ಸಾರ್ವಜನಿಕರ ಸಮಸ್ಯೆಯನ್ನ ಯಾವ ರೀತಿ ಪರಿಗಣಿಸುತ್ತಾರೆ ಎಂಬುದು ಪ್ರಶ್ನೆಯಾಗಿದೆ. ಇಂತಹ ಜಿಲ್ಲಾಧಿಕಾರಿ Hassan ದಲ್ಲಿ ಕೆಲಸ ಮಾಡಲು ಅರ್ಹರಲ್ಲ. ಆದ್ದರಿಂದ ವಕೀಲರ ಸಂಘದಿಂದ ಕಾನೂನು ಹೋರಾಟಕ್ಕೆ ನಾವು ಮುಂದಾಗಿದ್ದೇವೆ ಎಂದರು.
ಗುರುಲಿಂಗ ಜ್ಞಾನ ಪ್ರಕಾಶ ಸ್ವಾಮೀಜಿಯವರು ಸರ್ವೋಚ್ಚ ನ್ಯಾಯಾಲಯ ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳಿಗೆ ಅವಹೇಳನಕಾರಿ ಮಾತನಾಡಿರುವ ಬಗ್ಗೆ ವಿಚಾರವಾಗಿ ನಾವು ನಮ್ಮ ಸಂಘದಿಂದ ಚಳವಳಿ ಪ್ರತಿಭಟನೆ ಮುಖಾಂತರ ಬಂದು Hassan ದ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಲು ಬಂದಂಥ ಸಮಯದಲ್ಲಿ ನಮ್ಮ Hassan ದ ಜಿಲ್ಲಾಧಿಕಾರಿಯವರು, ಸಾರ್ವಜನಿಕ ಕೆಲಸ ಮಾಡುವಂಥ ಜಿಲ್ಲಾಧಿಕಾರಿಯವರು ಸ್ಥಳದಲ್ಲಿ ಇದ್ದರೂ ಸಹ ನಮ್ಮ Hassan ಜಿಲ್ಲಾ ವಕೀಲರ ಸಂಘದ ಮನವಿಯನ್ನು ಪಡೆದುಕೊಂಡಿರುವುದಿಲ್ಲ. ಇದು ಅವರ ಉದ್ದಟತನ. ನಾವು ಸದರಿ ಜಿಲ್ಲಾಧಿಕಾರಿಯವರು ನಮ್ಮ ಮನವಿಯನ್ನು ಸ್ವೀಕರಿಸದೇ ಇದ್ದ ಕಾರಣ ಅವರು ನಮ್ಮ ವಕೀಲರ ಸಂಘದ ಕ್ಷಮೆ ಕೇಳುವವರೆಗೂ ನಾವು ನಮ್ಮ ಪ್ರತಿಭಟನೆಯನ್ನು ಮುಂದುವರಿಸುತ್ತೇವೆ. ಈ ದಿನ ಪ್ರತಿಭಟನೆ ತುಂಬ ಇದೆ. ಮತ್ತೆ ನಂತರ ನಾವು ಕಾನೂನು ರೀತಿಯ ಹೋರಾಟವನ್ನು ಜಿಲ್ಲಾಧಿಕಾರಿಯವರ ವಿರುದ್ಧ ಮಾಡಲು ತಯಾರಿದ್ದೇವೆ. ಅವರು ನಮ್ಮ Hassan ಜಿಲ್ಲೆಯಿಂದ ವರ್ಗಾವಣೆ ಆಗುವವರೆಗೂ. ನಂತರ ಈ ದಿನ ನಾವು ಅವರ ನಡವಳಿಕೆಯನ್ನು ಮತ್ತು ಅವರ ನಮ್ಮ ಮನವಿಯನ್ನು ಸ್ವೀಕರಿಸದೇ ಇರುವ ಬಗ್ಗೆ ನಾವು ಕರ್ನಾಟಕ ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ ಹಾಗೂ ರಾಜ್ಯಪಾಲರಿಗೆ ಹಾಗೂ ಶ್ರೀಮಾನ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಹಾಗೂ ಡಿ.ಕೆ. ಶಿವಕುಮಾರ್ ಅವರಿಗೆ ನಾವು ನಮ್ಮ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ನಮ್ಮ ಮನವಿಯಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೇವೆ. ಈ ಜಿಲ್ಲಾಧಿಕಾರಿಯವರು Hassan ದಿಂದ ವರ್ಗಾವಣೆ ಆಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ.
ಮನವಿ ಕೊಡಕ್ಕೆ ಬಂದರೆ ವಕೀಲರ ಸಂಘ ನೋಡ್ರಿ, ವಕೀಲರ ಸಂಘ, ಇಡೀ ವಕೀಲರ ಸಂಘ, ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ ಆದ ನಾವು ಇರ್ಬೋದು, ಇಡೀ ನಮ್ಮ ಸೀನಿಯರ್ ವಕೀಲರು ಇದ್ದಾರೆ ರೀ. ಮಧ್ಯಾಹ್ನ 3 ಗಂಟೆವರೆಗೆ ಸ್ಟ್ರೈಕ್ ಮಾಡಬೇಕು ಅಂದರೆ ಮನುಷ್ಯತ್ವ ಬೇಡವೇನ್ರಿ? ಇವರು ಕುಟುಂಬದಲ್ಲಿ ಹುಟ್ಟಿದ್ದಾರೆ. ಇವರು ಒಬ್ಬ ಗೌರವ ಕೊಡ್ಬೇಕು ತಾನೆ ಯಾರಿಗೆ? ಇಡೀ ಹಿರಿಯ ವಕೀಲರುಗಳು ಬಂದರೆ ನಾವು ವಿಷಯ ಏನು ನಮಗೆ ಬೋಧದಕ್ಕೆಲ್ಲ, ನ್ಯಾಯಾಧೀಶರಿಗೆ ಬೋಧದಕ್ಕೆ, ನಮಗೆ ಬೋಧಕ್ಕೆ ನಮಗೆ ಅಂತಲ್ಲ. High court, supreme court lawyer ಬಗ್ಗೆ ಮಾತಾಡಿದ್ದಾರೆ, ಜಡ್ಜ್ಗಳ ಬಗ್ಗೆ, ಅದ್ರ ಬಗ್ಗೆ ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳಿ, ಕ್ರಮ ತಗೊಳ್ಳಿ, ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿ ನಾವು ಮನವಿ ಕೊಡಕ್ಕೆ ಬಂದರೆ 1 ಗಂಟೆ ನಿಲ್ತೀವಿ. 1 ಗಂಟೆ ಮೇಲೆ ಎಡಿಸಿ ಬರ್ತಾರೆ ಈಚೆಗೆ. 1 ಗಂಟೆ, 1 ಅವರು.
1 ಅವರ್ ತನಕ ಯಾರು ಬರಲಿಲ್ಲ.
ಯಾರು ಬರಲ್ಲ. ಆಮೇಲೆ ಅಲ್ಲ ರೀ, ನಿಮ್ಗೆ ಏನು ರೀ ಇದಾಗಿರೋದು ಅಂತ ನಾನು ಹೋದೆ. ಒಳಗಡೆ ಅವ್ರ ಗನ್ ಮ್ಯಾನ್, ಏ ಬರ್ಬೇಡಿ ಒಳಕ್ಕೆ ಅಂದರು. ಆದರೂ ಏ ಬರ್ರಿ ಮೇಡಮ್, ಎಂಥದ್ದು ಮನುಷ್ಯತ್ವ ಇಲ್ಲ ನಿಮಗೆ ಅಂತ ನಾವು ಕರೆದು ಸಹ ಬರಲಿಲ್ಲ. ಆಮೇಲೆ ನಂತರ ಎಡಿಸಿ ಬಂದರು. ಆದರೆ ನಮ್ಮವರು ಡಿಸಿ ಇದ್ದಾಗ, ಡಿಸಿ ಅನುಪಸ್ಥಿತಿಲಿ ಮಾತ್ರ ಎಡಿಸಿ ವರ್ಕ್ ಆಗೋದು. ಡಿಸಿ ಪ್ರೆಸೆಂಟ್ ಇದ್ದರೆ ಎಡಿಸಿ ಕೆಲಸ ಮಾಡೋಕ್ಕೆ ಬರಲ್ಲ. ಅಂಥ ಸಂದರ್ಭದಲ್ಲಿ ಅವ್ರು ಬರಲಿಲ್ಲ. ಅದಕ್ಕಾಗಿ ನಾವು ಇವತ್ತು ಮುಖ್ಯ ಕಾರ್ಯದರ್ಶಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಇವರೆಲ್ಲರೂ ಕಾನೂನು ಹೋರಾಟ ನಮ್ಮನ್ನು.